ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 995ನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ 7ನೇ ನವೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಸಿಕ್ಕಿಂನಲ್ಲಿರುವ ಕಾಂಚನಜುಂಗ ರಾಷ್ಟ್ರೀಯ ಉದ್ಯಾನವನವು IUCN ವಿಶ್ವ ಪರಂಪರೆಯ ಮುನ್ನೋಟ 2025ರಲ್ಲಿ ಯಾವ ಸಂರಕ್ಷಣಾ ಸ್ಥಾನಮಾನವನ್ನು ಪಡೆದುಕೊಂಡಿದೆ? Kanchenjunga National Park in Sikkim received which conservation status in the IUCN World Heritage Outlook 2025? So 2025ರಲ್ಲಿ International Union of Conservation of Nature ಇವರ ವತಿಯಿಂದ ಒಂದು ವರ್ಲ್ಡ್ ಹೆರಿಟೇಜ್ ಔಟ್ಲುಕ್ ಅಂತ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಒಂದು ಔಟ್ಲುಕ್ ಅಲ್ಲಿ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಕಾಂಚನಜುಂಗ ಯಾವ ಸ್ಟೇಟಸ್ ಅಥವಾ ಸ್ಥಾನಮಾನವನ್ನ ಪಡೆದುಕೊಂಡಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಸೊ ಇದಕ್ಕೆ ಉತ್ತಮ ಅಥವಾ ಗುಡ್ ಅಂತಕ್ಕಂಥ ಒಂದು ಸ್ಟೇಟಸ್ ಅನ್ನ ತೆಗೆದುಕೊಂಡಿದೆ. ಹಾಗಿದ್ರೆ ಏನಕ್ಕೆ ಇದನ್ನ ಗುಡ್ ಅಥವಾ ಉತ್ತಮ ಸ್ಥಾನಮಾನವನ್ನ ಕೊಡಲಾಗಿದೆ ಮತ್ತೆ ಕಾಂಚನಜುಂಗ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ನಾನು ಮೆನ್ಷನ್ ಮಾಡಿರ್ತಕ್ಕಂಥದ್ದು ಕಾಂಚನಜುಂಗ ನ್ಯಾಷನಲ್ ಪಾರ್ಕ್ ಆಗಿರುತ್ತೆ. ಇದಿರ್ತಕ್ಕಂಥದ್ದು ಸಿಕ್ಕಿಂನಲ್ಲಿ. ಇದಕ್ಕೆ ಈಗ ಗುಡ್ ಅಂತ ರೇಟಿಂಗ್ ಅನ್ನ ಮಾಡಲಾಗಿರುತ್ತೆ. ಸೊ ಈ ರೇಟಿಂಗ್ ಅನ್ನ ಕೊಟ್ಟಿರ್ತಕ್ಕಂಥವ್ರು IUCN World Heritage Outlook 2025ರಲ್ಲಿ ಈ ಒಂದು ಮಾನ್ಯತೆಯನ್ನ ನೀಡಲಾಗಿರುತ್ತೆ. So it is only Indian site to receive a positive conservation status. So this is most important. So ನಮ್ಮ ಭಾರತ ದೇಶದಲ್ಲಿ ಈ ಧನಾತ್ಮಕವಾಗಿರ್ತಕ್ಕಂಥ ಸ್ಥಾನಮಾನವನ್ನ ಪಡೆದುಕೊಂಡಿರ್ತಕ್ಕಂಥ ಏಕೈಕ ಪ್ರದೇಶ ಅಂತ ಹೇಳ್ಬೋದಾಗಿರುತ್ತೆ. ಕಾರಣ ಏನು ಅಂದ್ರೆ ನಮ್ಮ ವೆಸ್ಟರ್ನ್ ಘಾಟ್ಸ್ ಅಥವಾ ಪಶ್ಚಿಮ ಘಟ್ಟಗಳೇನಿದೆ ಇದಕ್ಕೆ ಸಿಗ್ನಿಫಿಕೆಂಟ್ ಕನ್ಸರ್ನ್ ಅಂತ ಸ್ಟೇಟಸ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಅಲ್ಲಿ ಹೆಚ್ಚಿನ ಕಳವಳವನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಬಟ್ ಈ ಕಾಂಚನಜುಂಗ ಅಂತಕ್ಕಂಥದ್ದು ಧನಾತ್ಮಕವಾಗಿರ್ತಕ್ಕಂಥ ರೇಟಿಂಗ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. So others Indian sites like, as I told you, Western Ghats ಆಗಿರ್ಬೋದು ಅಥವಾ ಸುಂದರ್ಬನ್ಸ್ ಆಗಿರ್ಬೋದು, flagged for serious conservation concern. So ಅಲ್ಲಿರ್ತಕ್ಕಂಥ ಒಂದು ಪ್ರದೇಶಗಳನ್ನ ಗಂಭೀರವಾಗಿ ಸಂರಕ್ಷಣಾ ವಿಷಯಗಳ ಲೋಪದೋಷಗಳಿಂದ ಪಶ್ಚಿಮ ಘಟ್ಟಗಳಾಗಿರ್ಬೋದು ಅಥವಾ ಸುಂದರ್ಬನ್ ಅರಣ್ಯಗಳಾಗಿರ್ಬೋದು, ಸೊ ಇದನ್ನ ಗಂಭೀರ ಸಂರಕ್ಷಣಾ ಕಾಳಜಿಗಳಿಗಾಗಿ IUCN ಈಗ ಡಿಕ್ಲೇರ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ what are the reason? So ಈ ಒಂದು ಕಾಂಚನಜುಂಗ ಅಂತಕ್ಕಂಥದ್ದು ಈ ಸಕಾರಾತ್ಮಕ ಸ್ಥಾನಮಾನವನ್ನ ಪಡಿಲಿಕ್ಕೆ ಕಾರಣಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ ರಿಮೋಟ್ನೆಸ್ ಅಂಡ್ ಇನ್ಆಕ್ಸೆಸಿಬಿಲಿಟಿ. ಅಂದ್ರೆ ಇದು ಮನುಕುಲಕ್ಕೆ ಅದನ್ನ ಸುಲಭವಾಗಿ ಆಕ್ಸೆಸ್ ಮಾಡ್ತಕ್ಕಂಥದ್ದು ಕಷ್ಟ. ಯಾಕಂದ್ರೆ ಯಾವಾಗ ಮನುಷ್ಯರಿಗೆ ಅದು ಈಸಿಯಾಗಿ ಲಭ್ಯವಿರುತ್ತೆ, ಸಾಮಾನ್ಯವಾಗಿ ಅದನ್ನ ನಾವು ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ ಬಳಸ್ಕೊಳ್ತಕ್ಕಂಥದ್ದು. ಸೊ ಬಟ್ ಈ ಕಾಂಚನಜುಂಗ ಅಂತಕ್ಕಂಥದ್ದು ಹೈ ಆಲ್ಟಿಟ್ಯೂಡ್ ಟೆರೈನ್ ಆಗಿರುತ್ತೆ. ಅಂದ್ರೆ ಎತ್ತರದ ಭೂಪ್ರದೇಶವನ್ನ ಹೊಂದಿರುವ ಕಾರಣದಿಂದ, ಮಾನವನ ಹಸ್ತಕ್ಷೇಪ ಕಡಿಮೆ ಇರುವ ಕಾರಣದಿಂದ ಇದಿನ್ನೂ ಕೂಡ ಅದರ ಸ್ಯಾಂಕ್ಟಿಟಿಯನ್ನ ಅಥವಾ ಪವಿತ್ರತೆಯನ್ನ ಉಳಿಸಿಕೊಂಡಿರ್ತಕ್ಕಂಥ ಒಂದು ಪ್ರದೇಶವಾಗಿ ನಾವು ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ Strong cultural and natural protection ಅಲ್ಲಿ ಬಲವಾದ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ರಕ್ಷಣೆಯನ್ನ ನಾವು ನೋಡ್ಬೋದಾಗಿರುತ್ತೆ. ಏನಿದರ ಅರ್ಥ ಅಂತ ನಾವಿಲ್ಲಿ ನೋಡೋದಾದ್ರೆ, recognised as mixed world heritage site. So ಈ ಒಂದು ಭಾಗವನ್ನ ನಮ್ಮ ಭಾರತ ದೇಶದ ವತಿಯಿಂದ ಯುನೆಸ್ಕೋ ಅಡಿಯಲ್ಲಿ ಮಿಶ್ರ ವಿಶ್ವ ಪರಂಪರೆಯ ತಾಣ ಅಂತ ಇದನ್ನ ಪಟ್ಟಿ ಮಾಡಲಾಗಿರುತ್ತೆ. ಸೊ ಮಿಶ್ರ ಅಂತ ಯಾವಾಗ ಕರಿತೀವಿ ಅಂದ್ರೆ ಅಲ್ಲಿ ನ್ಯಾಚುರಲ್ ಆಸ್ಪೆಕ್ಟ್ ಕೂಡ ಇರಬೇಕು, ಕಲ್ಚರಲ್ ಸಾಂಸ್ಕೃತಿಕ ಒಂದು ಏನೋ ಆಸ್ಪೆಕ್ಟ್ ಕೂಡ ಇರಬೇಕಾಗಿರುತ್ತೆ. ಸೊ ಎರಡು ಕಾಂಬಿನೇಷನ್ ಇರ್ತಕ್ಕಂಥ ಪ್ರದೇಶಗಳನ್ನ ಮಿಕ್ಸ್ಡ್ ಯುನೆಸ್ಕೋ ಸೈಟ್ಸ್ಗಳಾಗಿ ಡಿಕ್ಲೇರ್ ಮಾಡಲಾಗಿರುತ್ತೆ. ಸೊ ಈ ಕಾಂಚನಜುಂಗ ಅಂತಕ್ಕಂಥದ್ದು ನ್ಯಾಚುರಲ್ ಮತ್ತೆ ಕಲ್ಚರಲ್ ಸೈಟ್ ಆಗಿ 2016ರಲ್ಲಿ ಅಂಡರ್ ಕ್ರೈಟೀರಿಯಾ ನಂಬರ್ 3, 4, 7 ಮತ್ತೆ 10 ಈ ಒಂದು ಮಾನದಂಡಗಳ ಅಡಿಯಲ್ಲಿ ಸೊ ಇದು ರೆಕಗ್ನೈಸ್ ಆಗಿರುವ ಕಾರಣದಿಂದ ಯುನೆಸ್ಕೋ ವತಿಯಿಂದ ಕೂಡ ಇದಕ್ಕೆ ಪ್ರೊಟೆಕ್ಷನ್ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಸ್ಟೇಟಸ್ ಗಳಿಸಲಿಕ್ಕೆ ಇನ್ನೊಂದು ಕಾರಣವಾಗಿರುತ್ತೆ. ಸೊ ಇನ್ನು ಗ್ಲೋಬಲ್ ಕಂಟೆಕ್ಸ್ಟ್ ಅನ್ನ ನಾವು ಜಾಗತಿಕ ಸಂದರ್ಭವನ್ನ ನಾವಿಲ್ಲಿ ನೋಡೋದಾದ್ರೆ, ಸೊ ಈ IUCN world heritage outlook ಏನಿದೆ ಅಂದ್ರೆ ಈಗ ಈ ಒಂದು ಸ್ಟೇಟಸ್ ಅನ್ನ ಏನ್ ಕೊಟ್ಟಿದ್ದಾರೆ, ಸೊ ಅದರ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, assesses the conservation status of all natural heritage sites every 3 years. So this is most important. ಪ್ರತಿ 3 ವರ್ಷಗಳಿಗೊಮ್ಮೆ ಯುನೆಸ್ಕೋ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ನೈಸರ್ಗಿಕ ತಾಣಗಳೇನಿರುತ್ತೆ ಅದನ್ನ ಪ್ರತಿ 3 ವರ್ಷಗಳಿಗೊಮ್ಮೆ ಅದನ್ನ ಮೌಲ್ಯಮಾಪನ ಮಾಡ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ ಅಂದ್ರೆ IUCN ನ ವಿಶ್ವ ಪರಂಪರೆಯ ದೃಷ್ಟಿಕೋನ ಅಥವಾ ಔಟ್ಲುಕ್ ಅಂತ ಹೇಳ್ತೇವೆ. ಸೊ ಈ ಒಂದು ಔಟ್ಲುಕ್ನ ಆಧಾರದ ಮೇಲೆ ಕಾಂಚನಜುಂಗ ಈಗ ಗುಡ್ ಅಂತಕ್ಕಂಥ ಒಂದು ಸ್ಟೇಟಸ್ ಅನ್ನ ಪಡೆದುಕೊಂಡಿರುತ್ತೆ. ಸೊ ಈಗ ಕಾಂಚನಜುಂಗ ನ್ಯಾಷನಲ್ ಪಾರ್ಕ್ ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಸೊ ಇದರ ಪ್ಲೇಸ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಸಿಕ್ಕಿಂನಲ್ಲಿ ಇರ್ತಕ್ಕಂಥದ್ದು. ಸ್ಟನ್ನಿಂಗ್ ಹಿಮಾಲಯನ್ ಲ್ಯಾಂಡ್ಸ್ಕೇಪ್ಸ್ ಅಲ್ಲಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಹಿಮಾಲಯದ ಒಂದು ಲ್ಯಾಂಡ್ಸ್ಕೇಪ್ ಅನ್ನ ನಾವು ನೋಡ್ಬೋದು. ಸಾಕಷ್ಟು ಬಯೋಡೈವರ್ಸಿಟಿ ಅಥವಾ ಜೀವ ವೈವಿಧ್ಯತೆ ಇರುತ್ತೆ. ಅಂಡ್ ಕಲ್ಚರಲ್ ಸಿಗ್ನಿಫಿಕೆನ್ಸ್ ಅಂದ್ರೆ ಸಾಂಸ್ಕೃತಿಕ ಮಹತ್ವವನ್ನ ಕೂಡ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದರ ವಿಸ್ತೀರ್ಣವನ್ನ ನಾವು ನೋಡೋದಾದ್ರೆ 1784 ಕಿಲೋಮೀಟರ್ ಸ್ಕ್ವೇರ್ಸ್ ಇರ್ತಕ್ಕಂಥದ್ದು. ಸೊ ಇದನ್ನ ನಾವು ಮಿಕ್ಸ್ಡ್ ಹೆರಿಟೇಜ್ ಸೈಟ್ ಅಂತ ಕರಿತೇವೆ. ಸೊ 2016ರಲ್ಲಿ ಇದನ್ನ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿರುತ್ತೆ. ಸೊ ಇದರ ಎಕ್ಸಾಕ್ಟ್ ಲೊಕೇಶನ್ ಅನ್ನ ನಾವು ನೋಡೋದಾದ್ರೆ ಮಂಗನ್ ಮತ್ತೆ ಗ್ಯಾಸ್ಲಿಂಗ್ districts of Sikkim. So ಸಿಕ್ಕಿಂನಲ್ಲಿ ಬರ್ತಕ್ಕಂಥ ಎರಡು ಜಿಲ್ಲೆಗಳು, ಒಂದನ್ನ ನಾವು ಮಂಗನ್ ಅಂತ ಕರಿತೇವೆ, ಇನ್ನೊಂದನ್ನ ಗ್ಯಾಲ್ಶಿಂಗ್ ಅಂತ ಕರಿತೇವೆ. ಈ ಎರಡು ಜಿಲ್ಲೆಗಳ ಭಾಗಗಳಲ್ಲಿ ಸೊ ಈ ಒಂದು ಕಾಂಚನಜುಂಗ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ ಇದರ ಆಲ್ಟಿಟ್ಯೂಡ್, ಎತ್ತರದ ಶ್ರೇಣಿಯನ್ನ ನಾವಿಲ್ಲಿ ನೋಡೋದಾದ್ರೆ ಫ್ರಮ್ 1220 ಮೀಟರ್ಸ್ನಿಂದ 8500 ಮೀಟರ್ಸ್ ವರೆಗೂ ಇರ್ತಕ್ಕಂಥ ಅಲ್ಲಿ ಶಿಖರಗಳನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಇನ್ಕ್ಲೂಡಿಂಗ್ ಮೌಂಟ್ ಕಾಂಚನಜುಂಗ. ಇದನ್ನ ನಾವು ಥರ್ಡ್ ಹೈಯೆಸ್ಟ್ ಪೀಕ್ ಗ್ಲೋಬಲಿ ಅಂತ ಹೇಳ್ತೇವೆ. ಅಂದ್ರೆ ಕಾಂಚನಜುಂಗದಲ್ಲಿ ಒಂದು ಪೀಕ್ ಅಥವಾ ಒಂದು ಶಿಖರ ಇರುತ್ತೆ. ಆ ಒಂದು ಪೀಕ್ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಕಾಂಚನಜುಂಗ ಅಥವಾ ಮೌಂಟ್ ಕಾಂಚನಜುಂಗ ಅಂತ ಹೇಳ್ತೇವೆ. ಸೊ ಇದರ ವಿಶೇಷತೆ ಏನು ಅಂದ್ರೆ ಜಗತ್ತಿನ ಮೂರನೇ ಅತ್ಯುನ್ನತ ಶಿಖರವನ್ನ ಕೂಡ ನಾವು ಕಾಂಚನಜುಂಗದಲ್ಲಿ ನೋಡ್ಬೋದಾಗಿರುತ್ತೆ. ಇನ್ನು ಬಯೋಡೈವರ್ಸಿಟಿಗೆ ಬಂದಾಗ ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆಯನ್ನ ನಾವು ಡಿಸ್ಕಸ್ ಮಾಡೋದಾದ್ರೆ ಆಲ್ಪೈನ್ ಮಿಡೋಸ್ಗಳನ್ನ ನಾವು ಹೆಚ್ಚಾಗಿ ನೋಡ್ಬೋದು. ಆಲ್ಪೈನ್ ಹುಲ್ಲುಗಾವಲನ್ನ ಹೊಂದಿರುತ್ತೆ. ಟೆಂಪರೇಟ್ ಬ್ರಾಡ್ ಲೀಫ್ ಫಾರೆಸ್ಟ್ಗಳನ್ನ ಹೊಂದಿರುತ್ತೆ. ಅಂದ್ರೆ ಸಮಶೀತೋಷ್ಣ ವಲಯದ ಅಗಲವಾದ ಎಲೆಗಳುಳ್ಳ ಕಾಡುಗಳನ್ನ ಹೊಂದಿರುತ್ತೆ. ರೋಡೋಡೆಂಡ್ರಾನ್ಸ್ಗಳನ್ನ ಹೊಂದಿರುತ್ತೆ. ಅಂಡ್ ಮೆಡಿಸಿನಲ್ ಪ್ಲಾಂಟ್ಸ್ ಅಥವಾ ಔಷಧೀಯ ಸಸ್ಯಗಳನ್ನ ಹೆಚ್ಚಾಗಿ ಹೊಂದಿರತಕ್ಕಂಥ ಒಂದು ಪ್ರದೇಶ ಇದಾಗಿರುತ್ತೆ. ಇನ್ನು ಪ್ರಾಣಿಗಳನ್ನ ನಾವು ನೋಡೋದಾದ್ರೆ ಸ್ನೋ ಲೆಪರ್ಡ್, ಹಿಮಚಿರತೆ, ರೆಡ್ ಪಾಂಡಾ, ಹಿಮಾಲಯನ್ ತಹರ್ ಮತ್ತೆ ಮಸ್ಕ್ ಡಿಯರ್ ಈ ಪ್ರಾಣಿಗಳನ್ನ ಹೆಚ್ಚಾಗಿ ಹೊಂದಿರುತ್ತೆ. ಇದರ ಜೊತೆಗೆ 550 ಸ್ಪೀಶೀಸ್ ಆಫ್ ಬರ್ಡ್ಸ್ ಅಂದ್ರೆ 550 ಪ್ರಭೇದಗಳಿಗೆ ಸೇರಿರ್ತಕ್ಕಂಥ ಪಕ್ಷಿಗಳನ್ನ ಹೊಂದಿರುತ್ತೆ. Including blood pheasant and satyr tragopan ಈ ರೀತಿಯ ಒಂದು ಪಕ್ಷಿಗಳು ಕೂಡ ಇಲ್ಲಿ ಅತ್ಯಂತ ಹೆಚ್ಚಾಗಿ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಅಲ್ಲಿರ್ತಕ್ಕಂಥ ಪರಿಸರ ವ್ಯವಸ್ಥೆ ಅಥವಾ ಇಕೋಸಿಸ್ಟಮ್ ಅನ್ನ ನಾವು ನೋಡೋದಾದ್ರೆ ಗ್ಲೇಷಿಯಲ್ ಲೇಕ್ಸ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಹಿಮ ನದಿ ಸರೋವರಗಳನ್ನ ನಾವು ನೋಡ್ಬೋದು. ಹೈ ಆಲ್ಟಿಟ್ಯೂಡ್ ವೆಟ್ಲ್ಯಾಂಡ್ಸ್ ಅಂದ್ರೆ ಎತ್ತರದ ಪ್ರದೇಶದಲ್ಲಿರ್ತಕ್ಕಂಥ ಜೋಗು ಭೂಮಿಗಳು ಮತ್ತೆ ಸೇಕ್ರೆಡ್ ಗ್ರೂವ್ಸ್ ಅಥವಾ ಪವಿತ್ರ ತೋಪುಗಳು ಅಂತ ನಾವೇನ್ ಹೇಳ್ತೇವೆ. ಸೊ ಪವಿತ್ರ ತೋಪುಗಳನ್ನ ಕೂಡ ನಾವು ಇಲ್ಲಿ ಹೆಚ್ಚಾಗಿ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಆ ಲೋಕಲ್ ಕಮ್ಯುನಿಟೀಸ್, ಎಸ್ಪೆಷಲಿ ಅಲ್ಲಿರ್ತಕ್ಕಂಥ ಒಂದು ಕಮ್ಯುನಿಟಿ, ಅದನ್ನ ನಾವು ಲಾಪ್ಚಾಗಳು ಅಂತ ಹೇಳ್ತೇವೆ. ಸೊ ಇದು ಲಾಪ್ಚಾಗಳಿಗೆ ಅತ್ಯಂತ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಹೆಚ್ಚಿನ ಆಧ್ಯಾತ್ಮಿಕತೆ ಮತ್ತೆ ಆ ಒಂದು ಆಧ್ಯಾತ್ಮಿಕತೆ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ಯಾವ ಪಂಗಡಗಳಿಗೆ ಅಲ್ಲಿ ಇದು ಹೆಚ್ಚು ಮಹತ್ವವಾಗಿರುತ್ತೆ ಅಂತ ಪ್ರಶ್ನೆ ಕೇಳಿದ್ರೆ ಲ್ಯಾಪ್ಚಾಗಳು ಅಂತ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಇಷ್ಟು ನಮಗೆ ಕಾಂಚನಜುಂಗ ಬಗ್ಗೆ ಗೊತ್ತಿರಬೇಕಾಗಿರುತ್ತೆ. So with this let's get into question number 2.
ಬೆಂಗಳೂರು ಸಂಚಾರ ಪೊಲೀಸರು ಪ್ರಾರಂಭಿಸಿರುವ ಕೋಬ್ರಾ ಬೀಟ್ ವ್ಯವಸ್ಥೆಯು ಯಾವ ಸಮಸ್ಯೆಯನ್ನು ಪರಿಹರಿಸಲು ಗುರಿಯನ್ನು ಹೊಂದಿದೆ? The Cobra Beat system launched by Bengaluru Traffic Police is aimed at addressing what issue? So ನಮ್ಮ ಬೆಂಗಳೂರಿನಲ್ಲಿ ಈಗ ಕೋಬ್ರಾ ಬೀಟ್ ಅಂತ ಒಂದು ಹೊಸ ಪೊಲೀಸ್ ಸಿಸ್ಟಮ್ ಅನ್ನ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಇದರ ಪ್ರಮುಖ ಉದ್ದೇಶ ಏನು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೂಕ್ಷ್ಮ ಮಟ್ಟದ ಸಂಚಾರ ದಟ್ಟಣೆ, ಅಂದ್ರೆ ಮೈಕ್ರೋ ಲೆವೆಲ್ ಟ್ರಾಫಿಕ್ ಕಂಜೆಷನ್ ಅಂತ ಹೇಳ್ತೇವೆ. ಸೊ ಈ ಒಂದು ಟ್ರಾಫಿಕ್ ಕಂಜೆಷನ್ ಏನಿರುತ್ತೆ ಅದನ್ನ ಮಾನಿಟರ್ ಮಾಡ್ತಕ್ಕಂಥದ್ದು ಅಥವಾ ಅದನ್ನ ರಿಲೀವ್ ಮಾಡ್ತಕ್ಕಂಥ ಪ್ರಯತ್ನಗಳ ಒಂದು ಉದ್ದೇಶದಿಂದ ನಮ್ಮ ಬೆಂಗಳೂರಿನಲ್ಲಿ ಈ ಕೋಬ್ರಾ ಬೀಟ್ ಸಿಸ್ಟಮ್ ಅನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಲಾಂಚ್ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಇದು ನಾವು ಕೋಬ್ರಾ ಬೀಟ್ ಸಿಸ್ಟಮ್ ಅಂತ ಹೇಳ್ತೇವೆ. ಇದು micro level congestion. Micro level ಅಂದ್ರೆ not in the very big way. So ದೊಡ್ಡ ದೊಡ್ಡ ಒಂದು ಸಮಸ್ಯೆಗಳನ್ನ ಮಾತ್ರ ಅಲ್ಲ, ಇವನ್ ಸಣ್ಣ ಸಣ್ಣ ಸಮಸ್ಯೆಗಳನ್ನ ಕೂಡ ಅಡ್ರೆಸ್ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಇದಾಗಿರುತ್ತೆ. ಅದಕ್ಕೆ ಇದನ್ನ ನಾವು ಮೈಕ್ರೋ ಲೆವೆಲ್ ಕಂಜೆಷನ್ ಅಂತ ಹೇಳ್ತೇವೆ. ಸೊ ಸಣ್ಣ ಮಟ್ಟದಲ್ಲಿ ಈ ಒಂದು ಟ್ರಾಫಿಕ್ ದಟ್ಟಣೆಯ ಸಮಸ್ಯೆಗಳೇನಿರುತ್ತೆ, ಸೊ ಅದನ್ನು ಕೂಡ ಟ್ಯಾಕಲ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಇವರನ್ನ ನಾವು ಫಸ್ಟ್ ರೆಸ್ಪಾಂಡರ್ಸ್ ಅಂತ ಕರಿತೇವೆ. ಅಂದ್ರೆ ಆ ಒಂದು ಟ್ರಾಫಿಕ್ ದಟ್ಟಣೆಗೆ ಮೊಟ್ಟ ಮೊದಲ ಪ್ರತಿಕ್ರಿಯೆ ನೀಡ್ತಕ್ಕಂಥ ಒಂದು ಘಟಕವಾಗಿ ಈ ಒಂದು ಕೋಬ್ರಾ ಬೀಟ್ ಸಿಸ್ಟಮ್ ಅನ್ನ ಡೆವಲಪ್ ಮಾಡಲಾಗಿರುತ್ತೆ. ಸೊ ಅವರನ್ನ ಈಗ ಕೋಬ್ರಾಸ್ ಅಂತ ನಾಮಕರಣ ಮಾಡಲಾಗಿರುತ್ತೆ. So targeted patrol routes during peak hours. Peak hours ಅಂದ್ರೆ ಹೆಚ್ಚಿನ ಟ್ರಾಫಿಕ್ ಇರ್ತಕ್ಕಂಥ ಒಂದು ಸಮಯಗಳಲ್ಲಿ ಟಾರ್ಗೆಟೆಡ್ ಪ್ರದೇಶಗಳಲ್ಲಿ ಆ ಟ್ರಾಫಿಕ್ ಕಂಜೆಷನ್ ಅನ್ನ ನಿವಾರಣೆ ಮಾಡಲಿಕ್ಕೆ ಕೋಬ್ರಾ ಬೀಟ್ ಸಿಸ್ಟಮ್ ಅನ್ನ ನಮ್ಮ ಕರ್ನಾಟಕ ಟ್ರಾಫಿಕ್ ಪೊಲೀಸ್ ವತಿಯಿಂದ ಈಗ ಇಂಟ್ರಡ್ಯೂಸ್ ಮಾಡಲಾಗಿರುತ್ತೆ. ಹಾಗಿದ್ರೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಅಥವಾ ಕಾರ್ಯಗಳು ಏನು ಅಂತ ನಾವು ನೋಡೋದಾದ್ರೆ, ಚೋಕ್ ಪಾಯಿಂಟ್ಸ್ ಅನ್ನ ಐಡೆಂಟಿಫೈ ಮಾಡ್ಕೊಳ್ತಕ್ಕಂಥದ್ದು. ಚೋಕ್ ಪಾಯಿಂಟ್ ಅಂದ್ರೆ ಸಡನ್ ಆಗಿ ಟ್ರಾಫಿಕ್ ಜಾಸ್ತಿ ಆಗ್ತಕ್ಕಂಥ ಒಂದು ಪಾಯಿಂಟ್ಸ್ ಯಾವ್ದ್ಯಾವ್ದು ಇರುತ್ತೆ ಅದನ್ನ ನಾವು ಚೋಕ್ ಪಾಯಿಂಟ್ಸ್ ಅಂತ ಹೇಳ್ತೇವೆ. ಇಲ್ಲಿಗಲ್ ಪಾರ್ಕಿಂಗ್ ಅಂದ್ರೆ ಎಲ್ಲಿ ಪಾರ್ಕಿಂಗ್ ಅನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ ಅಲ್ಲಿ ಮಾಡ್ತಕ್ಕಂಥ ಪಾರ್ಕಿಂಗ್ ಅನ್ನ ಅವರು ನೋಡ್ತಕ್ಕಂಥದ್ದು. And recurring bottlenecks. Bottlenecks ಅಂದ್ರೆ ಇವಾಗ ರೋಡ್ ಬ್ರಾಡ್ ಇರುತ್ತೆ, ಸಡನ್ ಆಗಿ ರೋಡ್ ನ್ಯಾರೋ ಆಗುತ್ತೆ. ಆಬ್ವಿಯಸ್ಲಿ ಇಲ್ಲಿ ಬಂದಾಗ ವೆಹಿಕಲ್ಸ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಅದನ್ನ ನಾವು ಬಾಟಲ್ ನೆಕ್ಸ್ ಅಂತ ಹೇಳ್ತೇವೆ. ಸೊ ಒಂದು ರೆಕರಿಂಗ್ ಅಂದ್ರೆ ಪದೇ ಪದೇ ಬಾಟಲ್ ನೆಕ್ ಆಗ್ತಕ್ಕಂಥ ಒಂದು ಪ್ರದೇಶಗಳನ್ನ ಅವರು ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು. And provide on ground feedback for traffic flow improvement ಅಂದ್ರೆ ಆ ಒಂದು ಸಂಚಾರ ದಟ್ಟಣೆಯನ್ನ ನಾವು ಸುಧಾರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಫೀಡ್ಬ್ಯಾಕ್ ಅನ್ನ ಕೊಡ್ತಕ್ಕಂಥದ್ದು ಕೂಡ ಸೊ ಇವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಇದರ ಜೊತೆಗೆ Signal synchronization across major junctions, ಅಂದರೆ ಪ್ರಮುಖವಾಗಿರ್ತಕ್ಕಂಥ ಒಂದು ಜಂಕ್ಷನ್ಸ್ ಏನಿರುತ್ತೆ, ಸೊ ಅಲ್ಲಿ ಸಿಗ್ನಲ್ ಅನ್ನ ಸಿಂಕ್ರೊನೈಸ್ ಮಾಡ್ತಕ್ಕಂಥದ್ದು. ಸಿಂಕ್ರೊನೈಸ್ ಹೇಗೆ ಮಾಡ್ತಾರಂದ್ರೆ, ಸೊ ಆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗಿಸ್ಕೊಂಡು ಆ ಸಂಚಾರ ದಟ್ಟಣೆಯ ಇಂಟೆನ್ಸಿಟಿಯ ಆಧಾರದ ಮೇಲೆ ಸೊ ಆ ಒಂದು ಏನೋ ಎಕ್ಸೆಸ್ ಟೈಮ್ ಅನ್ನ ಕೊಡದೆ ಸೊ ಪ್ರಾಪರ್ ಆಗಿ ಅದನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಸಿಂಕ್ರೊನೈಸೇಷನ್ ಸಿಸ್ಟಮ್ ಅಂತ ಹೇಳ್ತೇವೆ. And relocation of 103 bus stops found to be placed unscientifically, ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಸ್ ನಿಲ್ದಾಣಗಳೇನಿರ್ತವೆ, ಸೊ ಆ ರೀತಿಯಾಗಿ 103 ಬಸ್ ನಿಲ್ದಾಣಗಳಿರುತ್ತೆ. ಸೊ ಅವುಗಳನ್ನ ಸ್ಥಳಾಂತರ ಮಾಡ್ತಕ್ಕಂಥದ್ದು ಕೂಡ ಸೊ ಇವ್ರಿಗೆ ಕೊಟ್ಟಿರ್ತಕ್ಕಂಥ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಆಗಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number 3. CEEW ಅಧ್ಯಯನಗಳ ಪ್ರಕಾರ ಭಾರತವು 2047ರ ವೇಳೆಗೆ ಎಷ್ಟು ಸೌರ ತ್ಯಾಜ್ಯವನ್ನ ಉತ್ಪಾದಿಸುತ್ತದೆ ಎಂದು ಅಂದಾಜಿಸಲಾಗಿದೆ? According to CEEW studies, India is projected to generate how much solar waste by 2047? So 2047ರ ವೇಳೆಗೆ ನಮ್ಮ ಭಾರತ ರಾಷ್ಟ್ರವು 11 ಮಿಲಿಯನ್ ಟನ್ಗಳಷ್ಟು ಈ ಸೋಲಾರ್ ವೇಸ್ಟ್ ಅನ್ನ ಡೆವಲಪ್ ಮಾಡುತ್ತೆ. ಸೋಲಾರ್ ವೇಸ್ಟ್ ಅಂದ್ರೆ ಸೋಲಾರ್ ಪ್ಯಾನಲ್ಸ್ ಆಗಿರ್ಬೋದು, ಅದರಲ್ಲಿ ಬಳಕೆ ಮಾಡಿರ್ತಕ್ಕಂಥ ಬ್ಯಾಟ್ರೀಸ್ ಆಗಿರ್ಬೋದು, ಇದೆಲ್ಲ ಏನೋ ಎಕ್ಸ್ಪೈರಿ ಆದಾಗ ಅಥವಾ ಅದೆಲ್ಲ ಡಿಫಂಕ್ಟ್ ಆದಾಗ ಅದನ್ನು ನಾವು ತ್ಯಾಜ್ಯ ಅಂತ ಹೇಳ್ತೇವೆ. ಸೊ 2047 ಬರುವ ವೇಳೆಗೆ ನಮ್ಮ ಭಾರತ ದೇಶದಲ್ಲಿ 11 ಮಿಲಿಯನ್ ಟನ್ಸ್ ಅಷ್ಟು ಸೋಲಾರ್ ವೇಸ್ಟ್ ಕಲೆಕ್ಟ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಇದು ಬೈ 2047 ನಮ್ಮ ಭಾರತ ರಾಷ್ಟ್ರ 100 ಇಯರ್ಸ್ ಆಫ್ ಇಂಡಿಪೆಂಡೆನ್ಸ್ ತಲುಪುವ ವೇಳೆಗೆ 11 million tons of solar waste ಅನ್ನ ಕಲೆಕ್ಟ್ ಮಾಡಲಿದೆ. So primarily from crystalline silicon module. So ಈ ಒಂದು ಸಿಲಿಕಾನ್ ಮಾಡ್ಯೂಲ್ಸ್ ಏನಿರುತ್ತೆ, ಸೊ ಅದರಲ್ಲಿ ಪ್ರಾಥಮಿಕವಾಗಿ ಈ ತ್ಯಾಜ್ಯ ಉತ್ಪಾದನೆ ಅಂತಕ್ಕಂಥದ್ದು ಹೆಚ್ಚಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಇದರಿಂದ ನಾವು ಈಗ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ನಿರ್ಧಾರಗಳೇನು ಅಂತ ನಾವು ನೋಡೋದಾದ್ರೆ, ರೀಸೈಕ್ಲಿಂಗ್ ಪ್ಲಾಂಟ್ಸ್ ರಿಕ್ವೈರ್ಡ್. ಸೊ ಈ ಒಂದು ತ್ಯಾಜ್ಯವನ್ನ ನಾವು ಮರುಬಳಕೆ ಮಾಡಲಿಕ್ಕೆ ನಾವು ಸ್ಥಾವರಗಳನ್ನ ಈಗಲಿಂದನೇ ಪ್ಲಾನ್ ಮಾಡಬೇಕಾಗಿರುತ್ತೆ. Nearly 300 facilities across India, ನಮ್ಮ ಭಾರತ ದೇಶದಾದ್ಯಂತ 300 ಫೆಸಿಲಿಟಿಗಳನ್ನ ಡೆವಲಪ್ ಮಾಡಬೇಕಾಗಿರುತ್ತೆ. ಸೊ ಯಾರಿಗಾದ್ರೂ ಬಿಸ್ನೆಸ್ ಅಥವಾ ಆಂಟರ್ಪ್ರಿನಿಯರ್ಶಿಪ್ ಐಡಿಯಾಸ್ ಬೇಕಾಗಿದ್ರೆ, so definitely it is one of the booming sectors ಆಗುತ್ತೆ. Because ಈ ಸೋಲರೈಸೇಷನ್ ಅಂತಕ್ಕಂಥದ್ದು ಇತ್ತೀಚೆಗೆ ತುಂಬಾ ಪಾಪ್ಯುಲರೈಸ್ ಆಗ್ತಾ ಇರ್ತಕ್ಕಂಥದ್ದು. And of course solar waste ಅಂತಕ್ಕಂಥದ್ದು ಜನರೇಟ್ ಆಗಿರುತ್ತೆ. ಸೊ ಅದನ್ನ ಒನ್ ಆಫ್ the startups ಆಗಿ ತೆಗೆದುಕೊಳ್ಬೋದಾಗಿರುತ್ತೆ, the recycling one. And it requires 4,200 crore to build and operate these plants. ಅಂದ್ರೆ ಸರ್ಕಾರದ ಕೆಪಾಸಿಟಿಯಲ್ಲಿ ಬಿಗ್ ಸ್ಕೇಲ್ ಅಲ್ಲಿ ಮಾಡೋದಾದ್ರೆ 4,200 ಕೋಟಿಗಳಷ್ಟು ವೆಚ್ಚದಲ್ಲಿ ಸ್ಥಾವರಗಳನ್ನ ಸ್ಥಾಪನೆ ಮಾಡಲಿ ಅದನ್ನ ಮರುಬಳಕೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ಬೋದಾಗಿರುತ್ತೆ. ಸೊ ಅದ್ರ ಜೊತೆಗೆ ಎನ್ವೈರನ್ಮೆಂಟಲ್ ಮತ್ತೆ ಇಂಡಸ್ಟ್ರಿಯಲ್ ಇಂಪ್ಯಾಕ್ಟ್, ಪರಿಸರ ಮತ್ತು ಕೈಗಾರಿಕಾ ಪರಿಣಾಮಗಳನ್ನು ನಾವು ನೋಡೋದಾದ್ರೆ manufacturing input. So recycled materials could meet 38% of solar sector's input need by 2047. So this is what is required. So recycle ನಾವು ಏನಕ್ಕೆ ಮಾಡ್ತೀವಿ ಅಂದ್ರೆ, ಈಗ ರೀಸೈಕಲ್ ಮಾಡಿದಾಗ ಸಿಗ್ತಕ್ಕಂಥ ಒಂದು ವಸ್ತುಗಳೇನಿರುತ್ತೆ ಆ ವಸ್ತುಗಳನ್ನ ಮತ್ತೆ ನಾವು ಸೇಮ್ ಇಂಡಸ್ಟ್ರಿ ಅಂದ್ರೆ ಸೋಲಾರ್ ಇಂಡಸ್ಟ್ರಿಗೆ 38% ಅಷ್ಟು ನಾವು ಮೆಟೀರಿಯಲ್ ಅನ್ನ ಮತ್ತೆ ಒದಗಿಸ್ಬೋದಾಗಿರುತ್ತೆ. ಇದು ಕೂಡ 2047ರ ವೇಳೆಗೆ. So 38% of the solar waste ಏನಿರುತ್ತೆ ಅದನ್ನು ನಾವು ಮರುಬಳಕೆ ಮಾಡ್ತಕ್ಕಂಥ ಒಂದು ಸಾಧ್ಯತೆಯನ್ನ ಕೂಡ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ 37 million tons by replacing virgin resources, ಅಂದ್ರೆ ಈ ಒಂದು ಕಾರ್ಬನ್ ಎಮಿಷನ್ ಅನ್ನ ಕೂಡ ನಾವು ಪ್ರಿವೆಂಟ್ ಮಾಡ್ಬೋದಾಗಿರುತ್ತೆ. Because ಒಂದು ಹೊಸ ಯೂನಿಟ್ ಅನ್ನ ನಾವು ತಯಾರಿ ಮಾಡಬೇಕಾಗಿದ್ರೆ ಒಂದು ಇಂಡಸ್ಟ್ರಿಯನ್ನ ರನ್ ಮಾಡಬೇಕು. ಸೊ ಆ ಹೊಸ ಯೂನಿಟ್ ಅನ್ನ ಕ್ರಿಯೇಟ್ ಮಾಡಲಿಕ್ಕೆ ನಾವು ಸ್ಪೆಂಡ್ ಮಾಡ್ತಕ್ಕಂಥ ಫ್ಯೂಯಲ್ ಏನಿದೆ ಅದರಿಂದ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಸೊ ಅದರ ಬದಲು ನಾವು ಮರುಬಳಕೆಯನ್ನ ಮಾಡೋದ್ರಿಂದ ಅಷ್ಟಾಗಿ ಇಂಗಾಲದ ಡೈಆಕ್ಸೈಡ್ ಅನ್ನ ನಾವು ಹೊರಸೂಸಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. 37 ಮಿಲಿಯನ್ ಟನ್ಸ್ ಅಷ್ಟು ನಾವು ಸೇವ್ ಮಾಡ್ಬೋದಾಗಿರುತ್ತೆ. So instead of virgin resources, virgin resources ಅಂದ್ರೆ ಪ್ರಪ್ರಥಮ ಬಾರಿ ಬಳಸಿಕೊಳ್ಳುವುದಕ್ಕಿಂತ ಮರುಬಳಕೆ ಮಾಡುವುದರಿಂದ ನಾವು 37 ದಶಲಕ್ಷ ಟನ್ಸ್ಗಳಷ್ಟು ಇಂಗಾಲ ಹೊರಸೂಸುವಿಕೆಯನ್ನ ಕಡಿಮೆ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. So with this let's get into question number 4. Sputnik 2 ನಲ್ಲಿ ಭೂಮಿಯನ್ನು ಸುತ್ತುವ ಮೊದಲ ಜೀವಿ ಲೈಕಾ ಮೂಲತಃ ಯಾವ ನಗರದ ಬೀದಿ ನಾಯಿಯಾಗಿತ್ತು? Laika, the first living creature to orbit Earth's aboard Sputnik 2 was originally a stray dog from which city? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಲೈಕಾ ಅಂತಕ್ಕಂಥ ಒಂದು ಡಾಗ್. ಸೊ ಇದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಆಗಿ ಬಂದಿದ್ರಿಂದ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಸೊ ಈ ಒಂದು ಲೈಕಾ ಅಂತಕ್ಕಂಥದ್ದು ಪ್ರಪ್ರಥಮವಾಗಿ ನಮ್ಮ ಭೂಮಿಯನ್ನ ಆರ್ಬಿಟ್ ಮಾಡಿರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಅದನ್ನ ಸ್ಪುಟ್ನಿಕ್ 2 ನ ಮುಖಾಂತರ ನಮ್ಮ ಕಕ್ಷೆಯ ಸುತ್ತ ಅದು ಸುತ್ತಿರುತ್ತೆ. ಸೊ ಇದು ಯಾವ ನಗರದ ಒಂದು ಸ್ಟ್ರೇ ಡಾಗ್ ಅಥವಾ ಬೀದಿ ನಾಯಿ ಆಗಿತ್ತು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಮಾಸ್ಕೋಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡಾಗ್ ಆಗಿರುತ್ತೆ. ಸೊ ಈ ಡಾಗ್ ಅನ್ನ ಫಸ್ಟ್ ಆನಿಮಲ್ ಇನ್ ಸ್ಪೇಸ್ ಅಂತ ಕರೀತಾರೆ, ಬಾಹ್ಯಾಕಾಶದ ಮೊಟ್ಟ ಮೊದಲ ಪ್ರಾಣಿ ಅಂತ ಹೇಳಲಾಗುತ್ತೆ. 1957ರ ಸ್ಪೇಸ್ ಮಿಷನ್ ಅಥವಾ ಬಾಹ್ಯಾಕಾಶ ಕಾರ್ಯಾಚರಣೆಯಲ್ಲಿ ಸೊ ಈ ಒಂದು ಲೈಕಾವನ್ನ ಬಳಕೆ ಮಾಡಲಾಗಿರುತ್ತೆ. So remember, so this dog is from Moscow, Moscow ನಗರದ ಒಂದು ಬೀದಿ ನಾಯಿ ಆಗಿರುತ್ತೆ. So it's a first living creature to orbit Earth's aboard Sputnik 2 on November 3, 1957. 1957 November 3ನೇ ತಾರೀಕು ಪ್ರಪ್ರಥಮ ಬಾರಿಗೆ ಕಕ್ಷೆಯನ್ನ ಮಾಡಿರ್ತಕ್ಕಂಥ ಮೊದಲ ಪ್ರಾಣಿಯಾಗಿ ನಾವಿದನ್ನ ನೋಡ್ಬೋದಾಗಿರುತ್ತೆ. So her mission was historic, but tragically she died within hours due to Over heating. So ಅದೊಂದು ಐತಿಹಾಸಿಕ ಸಾಧನೆಯಾಗಿತ್ತು. ಬಟ್ ದುರಾದೃಷ್ಟವಶಾತ್ ಆ ಒಂದು ತಾಪಮಾನ ಏರಿಕೆ ಆಗಿದ್ದ ಕಾರಣದಿಂದ ಕೆಲವೇ ಗಂಟೆಗಳಲ್ಲಿ ಆ ನಾಯಿ ನಿಧನವಾಗಿರ್ತಕ್ಕಂಥದ್ದು ಕೂಡ ಒಂದು ಟ್ರಾಜಿಕ್ ಎಂಡ್ ಆಗಿ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಈ ಒಂದು ಮಿಷನ್ ಡೀಟೇಲ್ಸ್ ಮತ್ತೆ ಔಟ್ಕಮ್ಸ್ ಏನು ಅಂತ ನಾವು ನೋಡೋದಾದ್ರೆ, ಪರ್ಪಸ್ ಏನು, ಏನಕ್ಕೆ ಲೈಕಾ ಡಾಗ್ ಅನ್ನ ಆರ್ಬಿಟ್ ಮಾಡಿದ್ದಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ, to test the viability of life in space before human missions. ಅಂದ್ರೆ ಯೂಶಲಿ ನಾವು ಯಾವುದೇ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮೊದಲು ಪ್ರಾಣಿಗಳಲ್ಲಿ ಮಾಡ್ತಕ್ಕಂಥದ್ದು, ಅದೇ ರೀತಿ ಮಾನವರನ್ನ ಬಾಹ್ಯಾಕಾಶಕ್ಕೆ ಕಳಿಸುವ ಮೊದಲು ಅಲ್ಲಿರ್ತಕ್ಕಂಥ ಪರಿಸ್ಥಿತಿಗಳ ಪರಿಣಾಮ ಹೇಗಿರ್ಬೋದು ಅನ್ನೋದನ್ನ ಅಧ್ಯಯನ ಮಾಡಲಿಕ್ಕೆ ಸೊ ಈ ಒಂದು ಪ್ರಾಣಿಯನ್ನ ಬಳಕೆ ಮಾಡಲಾಗಿರುತ್ತೆ. ಸೊ ಅವರು ಬಳಕೆ ಮಾಡಿರ್ತಕ್ಕಂಥ ಸ್ಪೇಸ್ ಕ್ರಾಫ್ಟ್ ಅಥವಾ ಬಾಹ್ಯಾಕಾಶ ನೌಕೆ ಯಾವುದು ಅಂದ್ರೆ ಸ್ಪುಟ್ನಿಕ್ 2 ಅನ್ನ ಬಳಕೆ ಮಾಡಿರ್ತಾರೆ, which lacked re entry capacity. Re entry ಅಂದ್ರೆ ಮತ್ತೆ ವಾಪಸ್ ಬರ್ತಕ್ಕಂಥ ಸಾಮರ್ಥ್ಯ ಅದಕ್ಕೆ ಇರಲಿಲ್ಲ. ಸೊ ಈ ಒಂದು ಸ್ಪೇಸ್ ಕ್ರಾಫ್ಟ್ ಅನ್ನ ಈ ಮಿಷನ್ ಅಲ್ಲಿ ಬಳಕೆ ಮಾಡಲಾಗಿರುತ್ತೆ. ಹಾಗಿದ್ರೆ ಇದರ ಲೆಗೆಸಿ ಅಥವಾ ಪರಂಪರೆ ಏನು ಅಂತ ನಾವು ನೋಡೋದಾದ್ರೆ, it paved the way for Yuri Gagarin's human space flight in 1961. So ಈ ಒಂದು ಎಕ್ಸ್ಪೆರಿಮೆಂಟ್ ಏನಿದೆ, ಸೊ ಇದರ ಫಲಶ್ರುತಿಯಾಗಿ 1961ರಲ್ಲಿ ಯೂರಿ ಗಗಾರಿನ್ ರವರು ಮಾನವ ಬಾಹ್ಯಾಕಾಶ ಹಾರಾಟಕ್ಕೆ ಸೊ ಇದನ್ನ ನಾವು ಪ್ರಿಕರ್ಸರ್ ಆಗಿ ತೆಗೆದುಕೊಂಡಿರ್ತಕ್ಕಂಥ ಒಂದು ಎಕ್ಸ್ಪೆರಿಮೆಂಟ್ ಆಗಿರುತ್ತೆ. And sparked global debates on animal ethics in scientific researches. Obviously ಪ್ರಾಣಿಗಳನ್ನ ನಾವು ವೈಜ್ಞಾನಿಕ ಸಂಶೋಧನೆಗಳಿಗೆ ಬಳಸಿಕೊಳ್ಳುವುದು ಎಷ್ಟು ನೈತಿಕವಾಗಿ ಸರಿ ಇದೆ ಅಂತಕ್ಕಂಥ ಜಾಗತಿಕ ಮಟ್ಟದ ಚರ್ಚೆಗೂ ಕೂಡ ಕಾರಣವಾಗಿರ್ತಕ್ಕಂಥ ಒಂದು ವಿಷಯ ಇದಾಗಿರುತ್ತೆ. So International Day for Preventing the Exploitation of EWAC 2025. So EWAC ಅಂದ್ರೆ exploitation of the environment in war and armed conflicts. ಅಂದ್ರೆ ಯುದ್ಧದ ಸಮಯಗಳಲ್ಲಿ ಅಥವಾ ಸಂಘರ್ಷಗಳಾದಾಗ ಪರಿಸರದ ಮೇಲೆ ಆಗುವ ಪರಿಣಾಮಗಳ ಮೇಲೆ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ದಿನವಾಗಿರುತ್ತೆ. ಸೊ ಈ ಒಂದು ದಿನವನ್ನ ಪ್ರತಿ ವರ್ಷ ನವೆಂಬರ್ 6ನೇ ತಾರೀಕು ಆಚರಣೆ ಮಾಡ್ತಕ್ಕಂಥ ಒಂದು ದಿನವಾಗಿರುತ್ತೆ. ಸೊ ಏನಕ್ಕಿದು ಮುಖ್ಯ ಅಂದ್ರೆ environmental degradation in conflict zones, ಅಂದ್ರೆ ಸಂಘರ್ಷ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಪರಿಸರ ಕೂಡ ನಾಶ ಆಗುತ್ತೆ. ಕೇವಲ ಮಾನವ ಸಂಪನ್ಮೂಲ ಅಥವಾ ಮಾನವನ ಮೂಲ ಸೌಕರ್ಯಗಳು ಮಾತ್ರ ಅಲ್ಲ, ಈವನ್ ಪರಿಸರ ಕೂಡ ನಾಶ ಆಗುತ್ತೆ. For example, water gets polluted, ಕಲುಷಿತ ನೀರಾಗುತ್ತೆ. ಟಾರ್ಚ್ಡ್ ಕ್ರಾಪ್ಸ್ ಅಂಡ್ ಡಿಫಾರೆಸ್ಟೇಷನ್ ಅಂದ್ರೆ ಬೆಳೆಗಳು ಸುಟ್ಟೋಗುತ್ತೆ, ಅರಣ್ಯ ನಾಶ ಆಗುತ್ತೆ. Poison soils and loss of biodiversity, ಮಣ್ಣು ವಿಷವಾಗುತ್ತೆ, ಅಲ್ಲಿರ್ತಕ್ಕಂಥ ಜೀವ ಸಂಕುಲ ಕೂಡ ನಾಶ ಆಗ್ತಕ್ಕಂಥದ್ದನ್ನ ಈ ಒಂದು ಯುದ್ಧಗಳಿಂದ ನಾವು ನೋಡ್ಬೋದಾಗಿರುತ್ತೆ. So with this We have come to Inquest challenge number 995. So you can just pause the video here. So this is question number 1 and this is question number 2. So ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So with this, this session is concluded. So ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಸೊ ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಡೇಟ್ಸನ್ನು as soon as possible, since I had little bad throat, so I could not come in connect with you. So anyways, so within next Saturday or Sunday, so we'll be completing all the episodes. So thank you very much.